So welcome to SiddhashreeGK channel. ಈ ಒಂದು ದಿನ ನಾವು ನೈದಾನಿಕ ಪರೀಕ್ಷೆ, ಈ ಒಂದು ನೈದಾನಿಕ ಪರೀಕ್ಷೆ ಮೇಲೆ ಎಲ್ಲ ವಿಷಯ, ಎಲ್ಲ ಬೋಧನಾ ವಿಷಯಗಳಲ್ಲೂ ಸಹ ಇದರ ಮೇಲೆ ಹಲವಾರು ಪ್ರಶ್ನೆಗಳು ಸಹ ಬಂದಿವೆ ಅಂತ ಹೇಳ್ಬೋದು. ಸೊ ಈ ಒಂದು ದಿನ ನಾವು ನೈದಾನಿಕ ಪರೀಕ್ಷೆ ಕುರಿತು ಅಧ್ಯಯನ ಮಾಡೋಣ. ಈ ಪರೀಕ್ಷೆಯನ್ನು ದೋಷ ವಿಧಾನ ಅಥವಾ ರೋಗ ಪತ್ತೆ ಹಚ್ಚುವ ಸಾಧನ ಅಂತ ಕೂಡ ಕರೀತಾರೆ. ನೈದಾನಿಕ ಪರೀಕ್ಷೆಗೆ ಇರುವ ಹೆಸ ಇನ್ನು ಇನ್ನು ಎಷ್ಟು ಹೆಸರುಗಳಿವೆ ಅಂತಂದರೆ ಇದನ್ನು ದೋಷ ವಿಧಾನ, ರೋಗ ಪತ್ತೆ ಹಚ್ಚುವ ವಿಧಾನ ಅಂತ ಕರಿತೇವೆ. ಯಾಕೆ ಇದಕ್ಕೆ ಈ ರೀತಿಯಾಗಿ ಕರೀತಾರೆ ಅಂತಂದರೆ, ಅಂದರೆ ಮಕ್ಕಳಲ್ಲಿ ಯಾವುದೇ ಯಾವುದೇ ರೀತಿಯಾದ ನ್ಯೂನತೆ ಮತ್ತು ದೋಷಗಳನ್ನು ಪತ್ತೆ ಹಚ್ಚಲು ನಾವು ಈ ಒಂದು ನೈದಾನಿಕ ಪರೀಕ್ಷೆ ಅಂತಂದರೆ ಕೊ ಪಾಠದ ಕೊನೆಯಲ್ಲಿ ಅಥವಾ ಮೌಲ್ಯಮಾಪನದ ನಂತರ ಸಹ ವಿದ್ಯಾರ್ಥಿಗಳಲ್ಲಿ ಮತ್ತೆ ದೋಷಗಳನ್ನು ಕಂಡು ಬಂದಾಗ ನಾವು ಈ ಒಂದು ನೈದಾನಿಕ ಪರೀಕ್ಷೆಯನ್ನು ನಾವು ಬಳಸುತ್ತೇವೆ. ನೆಕ್ಸ್ಟು, ಈ ಪರೀಕ್ಷೆಯನ್ನು ಈ ಪರೀಕ್ಷೆಯು ವಿದ್ಯಾರ್ಥಿಗಳ ಕಲಿಕಾ ದೋಷಗಳನ್ನು ಪತ್ತೆ ಹಚ್ಚಲು ಸಹಾಯ ಮಾ ಸಹಾಯಕ ಆಗ್ತದೆ ಅಂತ ಹೇಳ್ಬೋದು. ಅಂದರೆ ವಿದ್ಯಾರ್ಥಿಗಳು ಈ ಪರೀಕ್ಷೆ ಅಂದರೆ ನೈದಾನಿಕ ಪರೀಕ್ಷೆಯು ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳಲ್ಲಿ ವಿದ್ಯಾರ್ಥಿಗಳಲ್ಲಿರುವ ಕಲಿಕಾ ಅನೇಕ ಕಲಿಕಾ ದೋಷಗಳನ್ನು ಅಂತಂದರೆ ಅವರು ಪಾಠ ಬೋಧನೆ ನಂತರ ನಾವು ಯಾವುದೇ ಒಂದು ಘಟಕ ಪರೀಕ್ಷೆ ಅಥವಾ ಪರೀಕ್ಷೆಗಳನ್ನು ತೆಗೆದುಕೊಂಡಾಗ ಆ ಪರೀಕ್ಷೆಯಲ್ಲಿ ಅವರು ದೋಷಗಳನ್ನು ಕಂಡು ಬಂದಾಗ ನಾವು ಮತ್ತೆ ಅವರಿಗೆ ಈ ಒಂದು ನೈದಾನಿಕ ಪರೀಕ್ಷೆ ಮಾಡುವುದರ ಮೂಲಕ ಅವರ ದೋಷಗಳನ್ನು ಪರಿಹಾರ ಮಾಡಬಹುದು. ಈ ಪರೀಕ್ಷೆಯನ್ನು ಶಾಲಾ ಆರಂಭದಲ್ಲಿ ತೆಗೆದುಕೊಳ್ಳಲಾಗುತ್ತೆ. ಅಂತಂದರೆ ಈಗ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಮುಗಿದು ಅವರು ಸೆವೆಂತ್ ಬಂದಾಗ ಸಿಕ್ಸ್ತ್ ತರಗತಿಯಲ್ಲಿ ಯಾವ ಯಾವ ಅಂತಂದರೆ ಸಿಕ್ಸ್ತ್ನಲ್ಲಿ ಕಲಿತಿರುವ ವಿಷಯಗಳ ಮೇಲೆ ಅವರಿಗೆ ಪರೀಕ್ಷೆಯನ್ನು ತೆಗೆದುಕೊಳ್ಳುವುದನ್ನು ನಾವು ಈ ಒಂದು ನೈದಾನಿಕ ಮೌಲ್ಯ ಪರೀಕ್ಷೆ ಅಂತ ಕರಿತೇವೆ. ಉದಾಹರಣೆ ಆಲ್ರೆಡಿ ಇಲ್ಲೇ ನಾನು ಹೇಳಿದೆ, ಆರನೇ ತರಗತಿಗೆ ಪ್ರವೇಶ ಪಡೆದ ವಿದ್ಯಾರ್ಥಿಗಳಿಗೆ ಐದನೇ ತರಗತಿಯ ವಿಷಯದ ಮೇಲೆ ಪರೀಕ್ಷೆ ನಡೆಸುವುದು. ನೆಕ್ಸ್ಟು ಇಲ್ಲಿ ಒಬ್ಬರು ಹೆನ್ರಿಮನ್ ಎಂಬವರು ಈ ಒಂದು ನೈದಾನಿಕ ಪರೀಕ್ಷೆಯ ಕುರಿತು ಒಂದು ವ್ಯಾಖ್ಯವನ್ನು ನೀಡಿದ್ದಾರೆ. ವಿಶೇಷ ದೌರ್ಬಲ್ಯಗಳನ್ನು ಅಥವಾ ತಪ್ಪುಗಳನ್ನು ತಿಳಿಸುವಲ್ಲಿ ಸಹಾಯಕ ಆಗುವ ಪರೀಕ್ಷೆಯೇ ನೈದಾನಿಕ ಪರೀಕ್ಷೆ. ಅಂದರೆ ಯಾವುದೇ ಒಂದು ವಿಷಯಗಳನ್ನು ಅವರು ನಾವು ಅದರ ಮೇಲೆ ಪರೀಕ್ಷೆ ನಡೆದಾಗ ಅವರಲ್ಲಿರುವ ದೌರ್ಬಲ್ಯ ಮತ್ತು ತಪ್ಪುಗಳನ್ನು ತಿಳಿಸುವಲ್ಲಿ ಸಹಾಯಕ ಮಾಡುವುದೇ ಈ ಒಂದು ನೈದಾನಿಕ ಪರೀಕ್ಷೆ ಅಂತ ಹೇಳ್ಬೋದು. ಹಾಗಾದರೆ ಈ ನೈದಾನಿಕ ಪರೀಕ್ಷೆಯ ರಚನೆ ಹೇಗಿರುತ್ತದೆ ಅಂತಂದರೆ, ಮಕ್ಕಳ ಹಿಂದಿನ ತರಗತಿಯಲ್ಲಿ ಗಳಿಸಿದ ಸಾಮರ್ಥ್ಯವನ್ನು ಪತ್ತೆ ಹಚ್ಚುವುದು. ಅಂದರೆ ಅವರು ಆ ಒಂದು ಹಿಂದಿನ ತರಗತಿಯಲ್ಲಿ ಎಷ್ಟರ ಮಟ್ಟಿಗೆ ಅವರು ಸಾಮರ್ಥ್ಯ, ಯಾವ ವಿಷಯದಲ್ಲಿ ಎಷ್ಟರ ಮಟ್ಟಿಗೆ ಸಾಮರ್ಥ್ಯವನ್ನು ಪಡೆದುಕೊಂಡರ ಅಂತ ತಿಳಿಯಲು ಕೂಡ ಈ ಒಂದು ಕಲೆ ಈ ಒಂದು ನೈದಾನಿಕ ಪರೀಕ್ಷೆ ಸಹಾಯಕ ಆಗ್ತದಂತ ಹೇಳ್ಬೋದು. ಪ್ರತಿ ವಿದ್ಯಾರ್ಥಿಗಳ ಸಾಮರ್ಥ್ಯಕ್ಕೆ ಅನುಗುಣ ಗುಣ ಗುಣವಾಗಿ ಪರೀಕ್ಷೆಗಳಿರಬೇಕು, ಅಂದರೆ ಪ್ರಶ್ನೆಗಳಿರಬೇಕು. ಅಂದರೆ ನಾವು ತರಗತಿಯಲ್ಲಿ ಎಲ್ಲ ರೀತಿಯ ಮಕ್ಕಳನ್ನು ನೋಡ್ಬೋದು. ಆ್ಯಾವ್ರೇಜು, ಲೋ, ಮೀಡಿಯಮ್ ಸ್ಟೂಡೆಂಟ್ಸ್ ನಾವು ನೋಡ್ತೀವಿ. ಆ ರೀತಿಯಾಗಿ ನಾವು ಪ್ರಶ್ನೆಗಳನ್ನು ತೆಗೆದುಕೊಂಡಾಗ ಮಾತ್ರ ಆ ವಿದ್ಯಾರ್ಥಿಗಳು ಅದರಲ್ಲಿ ಅವರು ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪ್ರಶ್ನೆಗಳಿದ್ದಾಗ ಮಾತ್ರ ಅವರು ಉತ್ತರಿಸಲು ಸಹಾಯಕ ಆಗ್ತವೆ ಅಂತ ಹೇಳ್ಬೋದು. ನೆಕ್ ನೆಕ್ಸ್ಟು ಮಕ್ಕಳ ವಯಸ್ಸು, ಗ್ರಹಿಕಾ ಸಾಮರ್ಥ್ಯ ಹಾಗೂ ಕ್ಲಿಷ್ಟತೆಯನ್ನು ಗಮನದಲ್ಲಿಟ್ಟುಕೊಂಡು ರಚಿಸಬೇಕು. ಅಂದರೆ ಯಾವುದೇ ಒಂದು ಪ್ರಶ್ನೆ ಪತ್ರಿಕೆ ರೆಡಿ ಮಾಡಬೇಕಾದ್ರೆ ನಾವು ಮಕ್ಕಳ ವಯಸ್ಸು ಮತ್ತು ಅವರ ಸಾಮರ್ಥ್ಯ ಎಷ್ಟಿದೆ ಅಂತ ತೆಗೆದುಕೊಂಡು ಸರಳತೆ ಮತ್ತು ಕ್ಲಿಷ್ಟತೆ ಎರಡೂ ಗಮನದಲ್ಲಿಟ್ಟುಕೊಂಡು ನಾವು ಪ್ರಶ್ನೆ ಪತ್ರಿಕೆ ರಚಿಸಬೇಕಂತ ಹೇಳ್ಬೋದು. ನೆಕ್ಸ್ಟ್, ಈ ಒಂದು ನೈದಾನಿಕ ಪರೀಕ್ಷೆಯ ಪ್ರಶ್ನೆಗಳ ವಿಧಾನ ಯಾವ ರೀತಿಯಾಗಿರಬೇಕು ಅಂದರೆ, ಪ್ರಶ್ನೆಗಳು ಸರಳತೆಯಿಂದ ಕಟ್ ಸಂಕೀರ್ಣತೆ ಅಂತಂದರೆ ಈಸಿ ಟು ಹಾರ್ಡ್ವರೆ ಹಾರ್ಡ್ ಅಂದರೆ ಹಾರ್ಡ್ ಟು ಈಸಿ ಇರಬಾರ್ದು. ಯಾವಾಗ ಭೀ ಪ್ರಶ್ನೆಗಳು ಯಾವ ರೀತಿಯಾಗಿರ್ಬೇಕಂದ್ರೆ ಈಸಿ ಟು ಹಾರ್ಡ್ ಇರಬೇಕು ಅಂತ ಹೇಳ್ಬೋದು. ಎರಡನೇದಾಗಿ ಬೋಧನಾ ಸಾಮರ್ಥ್ಯ ಹಾಗೂ ಕಲಿಕಾ ಅಂಶಗಳನ್ನು ನಾವು ಅನುಗುಣವಾಗಿ ಜೋಡಿಸಿರಬೇಕು. ನಾವು ಕಲಿಸಿರುವ ಮತ್ತು ಸಾಮರ್ಥ್ಯಗಳು ಮತ್ತು ಅವರು ಕಲಿತಿರುವ ಅಂಶಗಳನ್ನು ನಾವು ಗಮನದಲ್ಲಿಟ್ಟುಕೊಂಡು ಈ ಒಂದು ಪ್ರಶ್ನೆ ಪತ್ರಿಕೆ ರೆಡಿ ಮಾಡಬೇಕಂತ ಹೇಳ್ಬೋದು. ಪ್ರತಿಯೊಂದು ಅಂಶಕ್ಕೆ ಮೂರು ಅಥವಾ ನಾಲ್ಕು ಅಂಶಗಳ ಪ್ರಶ್ನೆಗಳು ಇರಬೇಕು. ಅಂತಂದರೆ ಪ್ರತಿಯೊಂದು ಅಂಶಕ್ಕೆ ಮೂರು ಅಥವಾ ನಾಲ್ಕು ಅಂತಂದರೆ ಯಾವುದೇ ಒಂದು ವಿಷಯವನ್ನು ತೆಗೆದುಕೊಂಡಾಗ ಅದಕ್ಕೆ ನಾವು ಮೂರು ಅಥವಾ ನಾಲ್ಕು ಅಂಶಗಳ ಅಂದರೆ ಜ್ಞಾನ, ತಿಳುವಳಿಕೆ, ಅನ್ವಯ ಈ ರೀತಿಯಾಗಿ ನಾವು ನಾಲ್ಕು ಅಂಶಗಳನ್ನು ಗಮದ ಗಮನದಲ್ಲಿಟ್ಟುಕೊಂಡು ಪ್ರಶ್ನೆಗಳನ್ನು ರೆಡಿ ಮಾಡಬೇಕಂತ ಹೇಳ್ಬೋದು. ಇಪ್ಪತ್ತು ಅಥವಾ ಇಪ್ಪತ್ತೈದು ಪ್ರಶ್ನೆಗಳಿರುವಂತೆ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಬೇಕು ಮತ್ತು ಪ ಸ್ಪಷ್ಟವಾಗಿ ಹಾಗೂ ಸೂಚನೆ ಸಮಯವನ್ನು ನಿಗದಿ ನಿಗದಿಪಡಿಸಬೇಕು. ಮ್ಯಾ ಯಾವುದೇ ಒಂದು ಪ್ರಶ್ನೆ ಪತ್ರಿಕೆ ರೆಡಿ ಮಾಡಬೇಕಾದ್ರೆ ನಾವು ಸೂಚನೆಗಳನ್ನು ಕಡ್ಡಾಯವಾಗಿ ನಿಗದಿಪಡಿಸಿರಬೇಕು. ಸಮಯ, ಹೆಸರು, ಕ್ಲಾಸು, ದಿನಾಂಕ. ನೆಕ್ಸ್ಟು ಈ ಒಂದು ನೈದಾನಿಕ ಪರೀಕ್ಷೆ ಮಾಡೋದರಿಂದ ಏನು ಪ್ರಯೋಜನ ಆಗ್ತದೆ ಮಕ್ಕಳಿಗೆ ಅಂದರೆ, ಮಂದ ಕಲಿಕೆಯ ಮಕ್ಕಳ ದೋಷಗಳನ್ನು ಗುರುತಿಸಿ ಸೂಕ್ತವಾದ ಮಾರ್ಗದರ್ಶನ ಮಾಡುವುದು. ಅಂದರೆ ತರಗತಿಯಲ್ಲಿರುವ ಹಲ ಕೆಲವು ಮಕ್ಕಳು ಮಂದಗತಿಯಲ್ಲಿ ಇರ್ತಾರಲ್ಲ, ಅವರು ಯಾವ ರೀತಿಯಾಗಿ ಅವರು ದೋಷಗಳನ್ನು ಎದ್ ಎದುರಿಸ್ಲತ್ತಾರ ಅಂಬುದನ್ನು ನಾವು ಗಮನಿಸಿ ಅದಕ್ಕೆ ಸೂಕ್ತವಾದ ಮಾರ್ಗದರ್ಶನ ನೀಡಲು ಸಹಾಯಕ ಆಗ್ತದೆ ಅಂತ ಹೇಳ್ಬೋದು. ನೆಕ್ಸ್ಟು ಶಿಕ್ಷಕನ ಬೋಧನಾ ಪರಿಣಾಮಕಾರಿಯಾಗಲು ಸಹ ಈ ಒಂದು ಪರೀಕ್ಷೆ ಸಹಾಯಕ ಆಗ್ತದೆ ಅಂತ ಹೇಳ್ಬೋದು. ನೆಕ್ಸ್ಟು ವಿದ್ಯಾರ್ಥಿಗಳಿಗೆ ಪರಿಹಾರ ಬೋಧನೆ ಹಾಕಿಕೊಳ್ಳಲು ಸಹ ಸಹಾಯಕ. ಅಂದರೆ ಪ ತ ತರಗತಿಯಲ್ಲಿ ಪರಿಹಾರ ಬೋಧನೆ ಕೇವಲ ಮಂದಗತಿಯ ಮಕ್ಕಳಿಗೆ ಅಲ್ಲದೆ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ನಾವು ಕ್ಲಾಸನ್ನು ತೆಗೆದುಕೊಳ್ಳಬಹುದು. ಬಟ್ ಮಂದ ವಿದ್ಯಾರ್ಥಿಗಳಿಗೆ ನಾವು ಅತ್ಯಂತ ಸೂಕ್ತವಾದ ರೀತಿಯಲ್ಲಿ ಅವರಿಗೆ ಮಾರ್ಗದರ್ಶನ ಮಾಡಲು ಸಹಾಯಕ ಆಗ್ತದೆ ಅಂತ ಹೇಳ್ಬೋದು. Thank you.